ನಾವು ಒಳಗಡೆ ಗ್ರಾಮದ ಪ್ರಕಾಶ್ ಅಂತ. ನಾವು ಜೀವನ ಪರಿಹಾರಕ್ಕೆ ಸಾಕಿದಂಥ ಒಂದು 400 ಕೋಳಿ ಎಲ್ಲ ಮೊಟ್ಟೆಗೆ ಬಂದಿತ್ತು. ಮೊಟ್ಟೆಗೆ ಬಂದಿರುವಂಥ ಕೋಳಿನ ಹುಚ್ಚುನಾಯಿಗಳು ದಾಳಿ ಮಾಡಿ ಒಂದು 1ರಿಂದ 2 ಲಕ್ಷ ರೂಪಾಯಿ ಮೇಲೆ ಅಧಿಕವಾಗಿ ನಷ್ಟ ಮಾಡಿದೆ. ತುಂಬ ಏನೋ ಒಂದು ಜೀವನ ರೂಪಿಸ್ಕೊಳ್ಳಿಕ್ಕೆ ಮಾಡಿದಂಥದ್ದು ಸಮಸ್ಯೆ ಈ ಥರ ಆಗಿರೋದ್ರಿಂದ ಒಂದು ಬೇಸರ ಆಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ.
ಪರಿಹಾರಕ್ಕೆ.
ಏನಾದರೂ ನಿಮ್ಮಿಂದ ಆಗುವಂಥ ಒಂದು ಪರಿಹಾರ ಇದ್ದರೆ ಕೊಡಿ ಅಂತ ಹೇಳ್ತೀನಿ.